ಜಿ.ಎಂ ವಿಶ್ವವಿದ್ಯಾಲಯದಲ್ಲಿ ಮೆಮೋರಿಯಲ್ ಬಾಸ್ಕೆಟ್ಬಾಲ್ ಪಂದ್ಯಾವಳಿ ವಿಜೇತರ ಘೋಷಣೆ. ಜಿ.ಎಂ ವಿಶ್ವವಿದ್ಯಾಲಯದ ವತಿಯಿಂದ ಪುರುಷರಿಗಾಗಿ ಶ್ರೀ ಜಿ ಮಲ್ಲಿಕಾರ್ಜುನಪ್ಪ ಮೆಮೋರಿಯಲ್ ಹಾಗೂ ಮಹಿಳೆಯರಿಗಾಗಿ ಜಿಎಂ ಹಾಲಮ್ಮ ಮೆಮೋರಿಯಲ್ ಬಾಸ್ಕೆಟ್ಬಾಲ್ ಪಂದ್ಯಾವಳಿ ದಿನಾಂಕ 27-11-2025ರಿಂದ 29-11-2025ರವರೆಗೆ ನಡೆಯಿತು. ಪಂದ್ಯಾವಳಿಯ ಸಮಾರೋಪ ಸಮಾರಂಭವನ್ನು ದಿನಾಂಕ 29-11-2025ರಂದು ವಿಶ್ವವಿದ್ಯಾಲಯದ ಆವರಣದಲ್ಲಿ ಕುಲಪತಿ ಜಿಎಂ ಲಿಂಗರಾಜು ಹಾಗೂ ಉಪಕುಲಪತಿ ಎಸ್ಆರ್ ಶಂಕಪಾಲ ಅವರು ಚಾಲನೆ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ಕುಲಸಚಿವ ಸುನೀಲ್ ಕುಮಾರ್, ಸಹ ಉಪಕುಲಪತಿ ಎಚ್ಡಿ ಮಹೇಶಪ್ಪ, ಮುಖ್ಯ ಲೆಕ್ಕಾಧಿಕಾರಿ ಅಶೋಕ್, ಜಿಎಂ ಫಾರ್ಮಸಿ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಗಿರೀಶ್ ಬೋಲಕಟ್ಟಿ, ವಿದ್ಯಾರ್ಥಿ ವ್ಯವಹಾರಗಳ ನಿರ್ದೇಶಕ ಡಾಕ್ಟರ್ ಕಿರಣ್ ಕುಮಾರ್, ಸಂಶೋಧನಾ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಭರತ್ ಕೆಎನ್ ಹಾಗೂ ದೈಹಿಕ ಶಿಕ್ಷಣ ನಿರ್ದೇಶಕ ಶ್ರೀ ಅಜ್ಜಯ್ಯ ಉಪಸ್ಥಿತರಿದ್ದರು. ಲೀಗ್ ಕಮ್ ನಾಕೌಟ್ ಮಾದರಿಯಲ್ಲಿ ನಡೆದ ಈ ಪಂದ್ಯಾವಳಿಯಲ್ಲಿ ಪುರುಷರ ವಿಭಾಗದಲ್ಲಿ 16 ತಂಡಗಳು ಮತ್ತು ಮಹಿಳೆಯರ ವಿಭಾಗದಲ್ಲಿ 10 ತಂಡಗಳು ಭಾಗವಹಿಸಿದ್ದವು. ಪುರುಷರ ವಿಭಾಗ ಪ್ರಥಮ ಸ್ಥಾನ Saint Joseph College of Commerce, Bengaluru, ದ್ವಿತೀಯ ಸ್ಥಾನ ನಿಟ್ಟೆ ಮೀನಾಕ್ಷಿ ಇಂಜಿನಿಯರಿಂಗ್ ಕಾಲೇಜ್, ಬೆಂಗಳೂರು. ಮಹಿಳೆಯರ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಯುವಜನ ಸೇವಾ ಹಾಗೂ ಕ್ರೀಡಾ ಇಲಾಖೆ ತಂಡ, ಮೈಸೂರು, ದ್ವಿತೀಯ ಸ್ಥಾನ ನಿಟ್ಟೆ ಮೀನಾಕ್ಷಿ ಇಂಜಿನಿಯರಿಂಗ್ ಕಾಲೇಜ್, ಬೆಂಗಳೂರು. ಪಂದ್ಯಾವಳಿ ಯಶಸ್ವಿಯಾಗಿ ಸಮಾರೋಪಗೊಂಡಿತು. ಬ್ಯೂರೋ ರಿಪೋರ್ಟ್ ದೇವರಾಜ್ ಕೆನಲ್ಲಿ ಹಂಕಲು, ಪ್ರಜಾಪವರ್ ಟಿವಿ, ದಾವಣಗೆರೆ.
ಕಳೆದ 3 ದಿವಸದಿಂದ ನಮ್ಮ ತಂದೆಯವರಾದ ಜಿ ಮಲ್ಲಿಕಾರ್ಜುನಪ್ಪ ಮತ್ತು ಹಾಲಮ್ಮ ಮೆಮೋರಿಯಲ್ ಬ್ಯಾಸ್ಕೆಟ್ಬಾಲ್ ಟೂರ್ನಮೆಂಟ್ ನಡೆಸ್ತಾ ಇದ್ದಾರೆ. ಈ ದಿವಸ ಕೊನೆಯ ದಿವಸ. ಕಳೆದ 3 ದಿವಸದಿಂದ ಕರ್ನಾಟಕದಿಂದ ಪುರುಷ ವಿಭಾಗದಲ್ಲಿ 14, 16 ಮತ್ತು ಮಹಿಳಾ ವಿಭಾಗದಲ್ಲಿ 10 ತಂಡಗಳು ಕರ್ನಾಟಕದ ವಿವಿಧ ಭಾಗಗಳಿಂದ ಆಗಮಿಸಿ ಅಂತಿಮವಾಗಿ ಬೆಂಗಳೂರಿನ ಪುರುಷ ವಿಭಾಗದಲ್ಲಿ ಬೆಂಗಳೂರಿನ ಸೇಂಟ್ ಜೋಸೆಫ್ ಕಾಮರ್ಸ್ ಕಾಲೇಜ್ ಮತ್ತು ನಿಟ್ಟೆ ಮೀನಾಕ್ಷಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಅಂತಿಮ ಪಂದ್ಯವಾಡಿ ಅದರಲ್ಲಿ ಸೇಂಟ್ ಜೋಸೆಫ್ನವರು, ಬೆಂಗಳೂರಿನವರು ವಿಜಯಶಾಲಿಯಾಗಿ ಟ್ರೋಫಿಯನ್ನು ತಗೊಂಡಿದ್ದಾರೆ. ಹಾಗೂ ಮಹಿಳಾ ವಿಭಾಗದಿಂದ ಮೈಸೂರು ಮತ್ತು ಬೆಂಗಳೂರು ನಿಟ್ಟೆ ಮೀನಾಕ್ಷಿ ವಿಭಾಗದಿಂದ ಎರಡು ತಂಡಗಳು ಭಾಗವಹಿಸಿದ್ದವು. ಅದರಲ್ಲಿ ಮೈಸೂರು ವಿಭಾಗದ ಡಿವೈಎಸ್ ಕಾಲೇಜಿನ ವಿದ್ಯಾರ್ಥಿನಿಯರು ಪ್ರಥಮ ಬಹುಮಾನ ಪಡೆದು ಟ್ರೋಫಿಯನ್ನು ಪಡೆದಿದ್ದಾರೆ.
ಕಳೆದ ವರ್ಷವೂ ಸಹ ಒಂದು 10 ತಂಡಗಳು ಭಾಗವಹಿಸಿದ್ದು, ಈ ಸತಿ 26 ತಂಡಗಳಾಗಿದ್ದಾವೆ. ಮುಂದಿನ ವರ್ಷವೂ ಇನ್ನೂ ಹೆಚ್ಚು ತಂಡಗಳಾಗಿ ಭಾಗವಹಿಸಿ ಈ ಒಂದು ಮೆಮೋರಿಯಲ್ ಟೂರ್ನಮೆಂಟನ್ನು ಇನ್ನೂ ಯಶಸ್ವಿಯಾಗಿ ಮಾಡಬೇಕಂತ ಕೇಳಿಕೊಳ್ತಾ, ಇಲ್ಲಿರ್ತಕ್ಕಂಥ ನಮ್ಮ ಕರ್ನಾಟಕದ ಎಲ್ಲ ಕಾಲೇಜುಗಳು ಭಾಗವಹಿಸಿ ಒಂದು ಮುಂದಿನ ವಿಭಾಗದಲ್ಲಿ ಯಶಸ್ವಿ ಮಾಡಬೇಕಂತ ಹಾರೈಸ್ತೀನಿ. ಹಾಗೂ ಈ ಒಂದು ಟೂರ್ನಮೆಂಟಲ್ಲಿ ಭಾಗವಹಿಸಿದ ಎಲ್ಲ ಕ್ರೀಡಾಪಟುಗಳಿಗೂ ಹಾಗೂ ಕೋಚಸ್ಗಳಿಗೂ ಮತ್ತು ನಮ್ಮ ಸಂಸ್ಥೆಯಿಂದ ಭಾಗವಹಿಸಿದ ಎಲ್ಲ ವ್ಯವಸ್ಥಾಪಕರಿಗೂ ಧನ್ಯವಾದ ತಿಳಿಸ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಕ್ಕೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.